MOODALAKIRANA ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತಿ.
ಮೇಡಮ್, ಈಗ ಒಂದು ಪ್ರತಿಭಟನೆ ಆಗ್ತಾ ಇದೆ ನಿಮ್ಮ ಆಫೀಸ್ ಮುಂದೆ, ಪಂಚಾಯತಿ ಮುಂದೆ.
ಪಂಚಾಯತ್
ಕೆಲವು ಆರೋಪಗಳು ಹೇಳ್ತಿದ್ದಾರೆ. ನೀವು ಅಧ್ಯಕ್ಷರಾಗಿ ಇದ್ರ ಬಗ್ಗೆ ಏನ್ ಹೇಳ್ತೀರಾ ಮೇಡಮ್?
ಸರ್ ಏನಿಲ್ಲ ಸರ್, ಇದು ಏನಾಗಿದೆ ಅಂದರೆ ಅವ್ರು ಹೇಳಿದ ಕೆಲಸ ಮಾಡಿಕೊಡ್ತಾ ಇದ್ರೆ ಒಳ್ಳೆಯವರು ಪಿ ಡಿ ಒ ಅಷ್ಟೇ. ಇವ್ರನ್ನ ಮಾಡಬೇಡ ಅಂದ್ರೂ ಪಿ ಡಿ ಒ ಅವ್ರು ಸಪೋರ್ಟ್ ಮಾಡಿ ಇನ್ನೂವರೆಗೂ ಎಲ್ಲ ಕೆಲಸ ಮಾಡಿಕೊಟ್ರ. ಇವಾಗ ಅವ್ರಿಗೆ ಇವರೇ ವಿರುದ್ಧವಾಗವ್ರೆ. ನಾವು ಒಂದು ಸತಿ ನಾವು ಅಬ್ಜೆಕ್ಷನ್ ಮಾಡಿ ಈ ಥರ ಪ್ರತಿಭಟನೆ ಮಾಡಿದ್ವಿ ಸರ್. ನಾವು ಮೆಂಬರ್, ನಮ್ಮ ಮೆಂಬರ್ ಇದ್ದಾರೆ ಜಗದೀಶ್ ಸರ್ ಅಂತ, ನಮ್ಮ ಜೊತೆಯಲ್ಲಿ ಗೆದ್ದಿದ್ದು ನಮ್ಮೂರವ್ರೆ ಅವರ. ಅವರು ಬಾರ್ ಇವ್ರದ್ದೇ ಬಾರ್ ಇತ್ತು. ಆ ಬಾರ್ನ ಇದು ಮಾ ಇದು ಮಾಡಬೇಕಾಗಿ ಶಿಫ್ಟಿಂಗ್ ಮಾಡಬೇಕಾಗಿತ್ತು. ಬಾರೇ ಬೇಡ ಅಂತ ನಾವು ಹೇಳಿದರೆ ಇವ್ರೇನು ಮಾಡಿದ್ರು ಗೊತ್ತಿಲ್ಲದ್ರೆ ಮೇಡಮ್ ಸೈನ್ ಹಾಕ್ಸ್ಕೊಂಡ್ರು, ನಾವು ಹಾಕಿಲ್ಲ ಅಂತ ಮೇಡಮ್ ಹೇಳಿದರು. ಅವಾಗ ಇವ್ರು ಅವ್ರಿಗೆ ಸಪೋರ್ಟ್ ಮಾಡಿ ನಿಂತ್ಕೊಂಡು ಮಾಡಿದರು. ಆವಾಗ ಅವ್ರು ಬಂದು ಪ್ರತಿಭಟನೆ ಮಾಡಿದರು. ಅವಾಗ ಏನೂ ನಡೀಲಿಲ್ಲ. ಅವ್ರು ಅವಾಗ ಇವ್ರು ಸಪೋರ್ಟ್ ಇದ್ದರು, ಇನ್ನುವರೆಗೂ ಸಪೋರ್ಟ್ ಇದ್ರು, ಎಲ್ಲ ಕೆಲಸ ಮಾಡಿಕೊಡ್ತಾಯಿದ್ರು ಮೇಡಮು. ನಮ್ಗೆ ಆಗಲ್ಲ ಅಂತ ಇಲ್ಲ, ಇವಾಗ ಯಾವುದೂ ಮಾಡಿಕೊಡ್ಲಿಲ್ಲ ಅಂತ ಅವರು ಈ ಥರ ಮಾಡ್ತಾಯಿದ್ದಾರೆ ಅಷ್ಟೇ ಸರ್.
ಏನು?
ಯಾವುದು ಈ ಸೊತ್ತು ಮತ್ತು ಯಾವುದು ಸರ್ಕಾರಿ ಜಾಗ ಮಾಡಿಕೊಡ್ಬೇಕು
ಅಲ್ಲ, ಈ ಸತ್ತಗಳಿಗೆ ಲಂಚ ತಗೊಂತ ಇದ್ದಾರೆ, ಕೆಲವು ಲೈಟ್ಗಳು ಚರಂಡಿಗಳು ಕ್ಲೀನ್ ಮಾಡ್ತಿಲ್ಲ, ಯಾರು ಹೇಳಿದ್ರು ಕೇಳ್ತಿಲ್ಲ ಅಂತ ಹೇಳ್ತಿದ್ದಾರೆ.
ಸರ್. ಆ ಊರು ಚರಂಡಿಗಳು ಎಲ್ಲರೂ ಮೆಂಬರ್ಸು ಮಾಡೋದು ಸರ್. ಅವರು ಅವ್ರದ್ದು ನಾವು ಮಾಡಿಕೊಡ್ತೀರಿ, ಇಲ್ಲಿ ಬಿಲ್ ಮೂವ್ ಮಾಡ್ತೀರಿ, ಅವ್ರ ಊರವ್ರದ್ದು ಅವ್ರವ್ರು ಮಾಡ್ಕೊತಾರೆ ಸರ್. ನಮಗೂ ಅದಕ್ಕೆ ಇದಿಲ್ಲ, ನಾವು ಬಿಲ್ ಮಾಡಿಕೊಡೋದಷ್ಟೇ. ನಾವೆಲ್ಲ ಎಸ್ಟಿಮೇಟ್ಗಳು ಸೇರಿಸ್ಕೊಂಡಿರ್ತೀರಿ, ಫಿಫ್ಟೀನ್ ಫೈನಾನ್ಸಲ್ಲಿ ಮಾಡೋದು. ಅವ್ರು ಊರವ್ರದ್ದು ಮೆಂಬರ್ಸ್ ಮಾಡ್ತಾರೆ, ಅದು ನಮಗೆ ಬರಲ್ಲ ಸರ್. ಅವ್ರು ಮಾಡಿದ್ರೆ ನಾವು ಬಿಲ್ ಮಾಡ್ತೀರಿ ಸರ್ ಅಷ್ಟೇ.
ಮೇಡಮ್, ಇಲ್ಲಿ ಪಿ ಡಿ ಒ ಅವರ ಅವರ ಪತಿಯವರು ಇಲ್ಲಿ ಇದು ಮಾಡ್ತಾರೆ ಅಂತ ಒಂದು ಆರೋಪ ಮಾಡ್ತಿದ್ದಾರೆ, ಅದಕ್ಕೆ ತಾವೇನು ಹೇಳ್ತೀರಾ?
ಅವರು ಇಲ್ಲೇ ಸರ್, ಅವ್ರದ್ದು ಅವ್ರದ್ದು ಇಲ್ಲೇ ಬಿಸ್ನಳ್ಳಿ.
ಈಗ ಅವರು ಒಂದು ಆರೋಪ ಮಾಡ್ತಿದ್ದಾರೆ, ಏನು ಪಿ ಡಿ ಒ ಅವರ ಪತಿ ಇಲ್ಲಿ ಇದು ಮಾಡ್ತಾರೆ, ಅವರನ್ನ ಫಸ್ಟ್ ಭೇಟಿಯಾಗಿ ಮತ್ತೆ ಬರಬೇಕು ಅಂತ. ಇದ್ರ ಬಗ್ಗೆ ಏನು?
ಆ ಥರ ಏನಿಲ್ಲ ಸರ್. ಅವರು ಅಷ್ಟಕ್ಕೆ ಅವ್ರು ಬಂದು ಅಲ್ಲಿ ಬಿಟ್ಬಿಟ್ಟು ಒಳಗಡೆ ಕೂಡ ಬರಲ್ಲ. ಮುಂಚೆ ಬರ್ತಾಯಿದ್ರು, ಈಗ ಎಲ್ಲ ಇದಾಯ್ತಲ್ಲ, ಮೊನ್ನೆ ಯಾವುದೋ ವಿಷಯ ಆಯ್ತು ಈ ಥರನೇ, ಅವ್ರ ಯಜಮಾನ್ರೇ ಮಾಡ್ತಾರಂತ ಅವತ್ತಿಂದ ಅವ್ರ ಪಾಪ ಒಳಗಡೆನೇ ಬರ್ತಾಯಿಲ್ಲ. ಬಂದ್ರೇನು ಆ ಒಳಗಡೆನೂ ಬರಲ್ಲ, ಬಿಟ್ಬಿಟ್ಟು ಹೊರ್ಟೋಗ್ತಾರೆ. ಒಳಗಡೆ ಬಂದು ಅವ್ರೇನು ನಮ್ಮನ್ನು ಕೂಡ ಮಾತಾಡ್ಸಲ್ಲ ಸರ್. ಆ ಥರ ಏನಿಲ್ಲ.
ಆಮೇಲೆ ಕೆಲಸಗಳೆಲ್ಲ ಅವರೇ ಮಾಡಿಸ್ತಾರೆ ಅಂತ ಆರೋಪ ಮಾಡ್ತಾರೆ, ನಿಜ?
ಇಲ್ಲ ಸರ್, ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಅವ್ರ ಮನೇಲಿ ಅವ್ರು ಅವ್ರಿಂದ ಅವ್ರ ಕೆಲಸ ಅವ್ರು ಮಾಡ್ಕೊಂಡಿರೋಕ್ಕಾಗುತ್ತೆ ಸರ್ ಅಷ್ಟೇ.
ಹಾಂ.
ಅವ್ರ ಕೆಲಸ ಅವ್ರು ಮಾಡ್ಕೊತಾರೆ, ಅವ್ರಿಗೇನು ಕೆಲಸ ಇರಲ್ಲ ಅಷ್ಟೇ. ಅವ್ರ ಕೆಲಸ ಮಾಡ್ಕೊಂಡು ಅವ್ರ ಮನೆಯಲ್ಲೇ ಅವ್ರ ಹೋಟ್ಲೈತೆ ಸರ್, ಅವ್ರು ಅಲ್ಲಿರ್ತಾರೆ. ಅವ್ರೇನು ಬಂದು ಇಲ್ಲೇ ನಮಗೇನು ಡಿಸ್ಟರ್ಬ್ ಮಾಡ್ತಾಯಿಲ್ಲ ಪಾಪ, ಹಂಗೆ ಮಾಡಿ ಹಿಂಗೆ ಮಾಡಿ ಅಂತ ಬರಲ್ಲ ಅವರು.
ಪಂಚಾಯತಿಯಲ್ಲಿ ಬರೋದಿಲ್ಲ, ಯಾವುದು ಒತ್ತಡಗಳು ಹಾಕಲ್ಲ ರಾಜಕಾರಣಿಗಳು.
ಆ ಥರ ಏನಿಲ್ಲ ಸರ್. ಅವ್ರು ಒತ್ತಡಗಳು ಹಾಕಕ್ಕೆ ಪಾಪ ಅವ್ರು ಯಾರು ಸರ್? ಅವ್ರು ಬಂದು ನಮ್ಗೆ ಹೇಳಕ್ಕೆ ಯಾರು ಸರ್?
ಹ್ಮ್
ನಮಗೆ ಯಾರು ಹೇಳಲ್ಲ, ನಮ್ಮ ಮಾತೇ ಕೇಳಲ್ಲ ಇವರೆಲ್ಲ.
ಹ್ಮ್
ಇವ್ರು ಯಾವಾಗೂ ಬಂದು ಕೂತ್ಕೊಂಡು ಇರ್ತಾಯಿದ್ರು, ಹೋಗ್ತಾಯಿದ್ರು. ಈ ನಡುವೆ ಮುಂಚೆ ಬರ್ತಾಯಿಲ್ಲ, ಬರ್ತಾಯಿದ್ರು ಕೂತ್ಕೊಂಡು ಹೋಗ್ತಾಯಿದ್ರು.
ಹ್ಮ್ ಹ್ಮ್
ಏನೋ ಮಾಡ್ಕೊತಾರೆ ಬಿಡಿ ಅಂದರೆ ಇವಾಗ ಇಲ್ಲಿವರೆಗೂ ಬಂದದಷ್ಟೇ, ಇನ್ನೇನಿಲ್ಲ.
ಈಗ ಮಂಡ್ಯದಲ್ಲಿ ಚಲಪತಿ ಆರೋಪ ಸತ್ಯನ ಸುಳ್ಳ?
ಸುಳ್ಳೇ ಸರ್. ಅವರು ಹೆಂಗೆ ಗೊತ್ತಾ ಸರ್, ಅವ್ರು ಕೆಲಸ ಮಾಡ್ಕೊಳ್ ಕೊಡ್ತಾಯಿದ್ರೆ ಎಲ್ಲರೂ ಒಳ್ಳೆಯವರು, ಇಲ್ಲಾಂದರೆ ಕೆಟ್ಟವರು ಅಷ್ಟೇ.
ಹ್ಮ್. ಏನ್ ಕೆಲ್ಸಕ್ಕೆ ಬರ್ತಾ ಇದಾರೆ ಅವ್ರು ಚಲಪತಿ ಅವರು?
ಅವ್ರು ಏನು ಕೆಲ್ಸಕ್ಕೆ ಅದೇ ಸರ್, ಈ ಎನ್ ಆರ್ ಜಿ ವರ್ಕ್ಗಳು ಮಾಡಬೇಕಂತ ಯಾವ ಈ ಸೊತ್ತುಗಳು ಮಾಡಿಸ್ಕೊಳಕ್ಕೆ ಬರ್ತಾಯಿದ್ರು.
ಅವ್ರು ಮಾಡ್ಕೊಡ್ತಾ ಇದ್ರ?
ಓ, ಈ ಮೇಡಮ್ ಎಲ್ಲ ಮಾಡ್ಕೊಡ್ತಾರೆ ಸರ್. ಅವ್ರಿಗೆ ಯಾವತ್ತು ಈ ಹನ್ನೊಂದು ಪಂಚಾಯತಿಲಿ ಯಾರಿಗೇನು ಮಾಡಿಕೊಟ್ಟವ್ರಿಗೆ ಗೊತ್ತಿಲ್ಲ ನಂಗೆ. ನಾನು ಅಧ್ಯಕ್ಷರಾಗಿದ್ದರೆ ಅವ್ರಿಗೆಲ್ಲ ಮಾಡಿಕೊಟ್ಟವ್ರು.
ಹ್ಮ್. ಮತ್ತೆ ಯಾಕೆ ಇವಾಗ ಯಾಕೆ ಕೂತ್ಕೊಂಡ್ರು ಅವರು?
ಯಾಕೋ ಅವ್ರು ಯಾವುದೋ ಕೆಲಸ ಹೇಳಿದ್ರಂತೆ, ಅದು ಯಾವುದೋ ಗೌರ್ಮೆಂಟ್ ಕೆಲಸ ಏನೋ ಅಂತ ಇದ್ರು ಮೇಡಮ್ಮು, ಅದು ಜಾಗ ಮಾಡ್ಕೊಡೋಕ್ಕಾಗಲ್ಲ ಅಂದ್ರಂತೆ. ಅದಕ್ಕೆ ಇವಾಗ ಅವರು ಧರಣಿ ಮಾಡಿ
ಸರ್ಕಾರಿ ಜಾಗ ಮಾಡ್ಕೊಡಿ ಅಂತ. ಹ್ಮ್. ಅದು ಮಾಡ್ಕೊಟ್ಟಿಲ್ಲ ಅಂತ ಹೇಳು.
ಈ ಸೊತ್ತು ಮಾಡಿಕೊಡ್ಬೇಕಂತೆ.
ಹ್ಮ್.
ಅದು ಮೇಡಮ್ ಕೇಳಿದ್ದಕ್ಕೆ ಈ ಥರ ಮೇಡಮ್ ಅಂದರು, ಅದಕ್ಕೆ ಹೇಳ್ತಾ ಇದ್ದೀನಿ ಸರ್.